ಕುರಿ ಮತ್ತು ಜಾದೂ ಕಾಡು. ಒಮ್ಮೆ ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಚಿನ್ನದಂತೆ ಮುದ್ದಾದ ಕುಟ್ಟಿ ಎಂಬ ಕುರಿ ಇತ್ತು. ಕುಟ್ಟಿ ಬಹಳ ಕುತೂಹಲದ ಪ್ರಾಣಿ. ಯಾವುದೇ ಹೊಸದನ್ನು ನೋಡಿದರೂ ಅದನ್ನು ತಿಳಿದುಕೊಳ್ಳಬೇಕೆಂದು ಬಯಸುತ್ತಿತ್ತು. ಒಂದು ದಿನ ಹತ್ತಿರದ ಕಾಡಿಗೆ ಹೋದಾಗ ಕುಟ್ಟಿಗೆ ಬಣ್ಣ ಬಣ್ಣದ ಹೂಗಳಿಂದ ತುಂಬಿದ ಒಂದು ದಾರಿ ಕಂಡಿತು. ಇದು ನಾನು ಯಾವತ್ತೂ ನೋಡದ ದಾರಿ ಎಂದು ಕುಟ್ಟಿ ಯೋಚಿಸಿತು. ಅದು ಹೆದರದೆ ಆ ದಾರಿಯೊಳಗೆ ಕಾಲಿಟ್ಟಿತು. ಆ ದಾರಿ ನಿಧಾನವಾಗಿ ಹೊಳೆಯುವ ಮರಗಳ ನಡುವೆ ಕರೆದೊಯ್ದಿತು. ಅಲ್ಲಿ ಹಕ್ಕಿಗಳು ಮಧುರವಾಗಿ ಹಾಡುತ್ತಿದ್ದವು, ಚಿಟ್ಟೆಗಳು ಬಣ್ಣದ ನೃತ್ಯ ಮಾಡುತ್ತಿದ್ದವು. ಕುಟ್ಟಿ ತುಂಬ ಸಂತೋಷವಾಯಿತು. ಆದರೆ ಅದಕ್ಕೆ ದೊಡ್ಡ ಕುತೂಹಲ, ಈ ದಾರಿಯ ಕೊನೆಯಲ್ಲಿ ಏನು ಇರಬಹುದು? ಅದು ಮುಂದೆ ಹೋಗುತ್ತಿದ್ದಂತೆ ಒಂದು ಚಿಕ್ಕ ಬಾಗಿಲು ಕಣ್ಣಿಗೆ ಬಿತ್ತು. ಬಾಗಿಲು ಮರದ ಬೇರುಗಳ ಮಧ್ಯೆ ಅಡಗಿತ್ತು. ಕುಟ್ಟಿ ಅದನ್ನು ತಳ್ಳುತ್ತಿದ್ದಂತೆಯೇ ಬಾಗಿಲು ತೆರೆದು ಹೋಯಿತು. ಒಳಗೆ ನೋಡಿದಾಗ ಅದೊಂದು ಜಾದೂ ಲೋಕ. ಅಲ್ಲಿ ಎಲ್ಲಾ ಪ್ರಾಣಿಗಳೂ ಮಾತನಾಡುತ್ತಿದ್ದವು. ಅಲ್ಲಿ ಒಂದು ಕಾಗೆ ಕುಟ್ಟಿಗೆ ಹೇಳಿತು, ನೀನು ಧೈರ್ಯದಿಂದ ಕುತೂಹಲ ತೋರಿಸಿದ್ದಕ್ಕಾಗಿ ಇಲ್ಲಿ ಬಂದಿದ್ದೀಯಾ. ಆದರೆ ಯಾವ ಕುತೂಹಲಕ್ಕೂ ಜ್ಞಾನ ಮತ್ತು ದಯೆ ಜೊತೆಯಾಗಿ ಇರಬೇಕು. ಆಗ ಮಾತ್ರ ಜಗತ್ತು ಸುಂದರವಾಗುತ್ತದೆ. ಕುಟ್ಟಿ ಅದನ್ನು ಕೇಳಿ ಆನಂದಪಟ್ಟಿತು. ನಂತರ ಅದು ಹಳ್ಳಿಗೆ ಹಿಂತಿರುಗಿ ತನ್ನ ಸ್ನೇಹಿತರಿಗೆ ಜಾದೂ ಲೋಕದ ಕಥೆಯನ್ನು ಹೇಳಿತು. ಹಳ್ಳಿ ಮಕ್ಕಳು ಮತ್ತು ಪ್ರಾಣಿಗಳು ಕೂಡ ಆ ಮಾತು ಕೇಳಿ ಸಂತೋಷಪಟ್ಟರು.